ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಫ್ರೆಂಡ್ಸ್. ನೋಡ್ರಿ, ಈಗ ಚಪಾತಿ ಮಾಡಿದೆರಪ್ಪ. ಅದು ನಮ್ಮ ಮನೆಯವ್ರಿಗೂ ಚಪಾತಿ ಮಾಡಿದೆ ಬಿಸಿ. ಸುಮ್ಮಗೂ ಚಪಾತಿ ಕಟ್ಟಿದ್ರೆ ರೆಡಿ ಆದ್ಲೇ ರೀ. ಸುಮ್ಮು, ಸುಮ್ಮ ರೆಡಿ ಆದೆ ಅಮ್ಮ? ಹಾಂ, ರೆಡಿ ಆದ್ಲೇ ರೀ. ಆಮ್ಯಾಗ ಇದು ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತೇನೆ ರೀ ಫ್ರೆಂಡ್ಸ್. ಯಾಕಂದ್ರೆ ಅಮ್ಮ ಬಂದಿದ್ದಾರಲ್ರಿ ನಿನ್ನೆ, ಹಿಂಗೆ ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಂತಂದು ಮಾಡೇನಿ ರೀ. ಅಂದ್ರೆ ನಮ್ಮ ಮನೆಯವ್ರು ತಿನ್ನಂಗಿಲ್ಲ ರೀ, ಅವ್ರಿಗೂ ಸಪ್ರೇಟಾಗಿ ಚಪಾತಿ ಮಾಡಿದ್ದೀನಿ ರೀ. ಇದು ನೋಡಿರಿ, ಶಾವ್ಗೆ ಉಪ್ಪಿಟ್ಟಿಗೆ ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎರಡು, ಕೊತ್ತಂಬರಿ ಇಷ್ಟನ್ನು ಕಟ್ ಮಾಡ್ಕೊಂಡೇನಿ ರೀ. ಇದಕ್ಕೆ ಒಂದು ಸ್ವಲ್ಪ ವಟಾಣಿ, ಆಮೇಲೆ ಇವೆಲ್ಲ ಹಾಕ್ಬೇಕಿತ್ತು ರೀ. ಸೊ ನಾನು ಅದನ್ನೆಲ್ಲ ಏನು ನೆನೆ ಹಾಕೇ ಇಲ್ಲರಿ, ಇರಲಿ ರೀ ಫ್ರೆಂಡ್ಸ. ಈಗ ಇದೊಂದು ಸ್ವಲ್ಪ ಬಿಸಿ ಮಾಡ್ಕೊಳಕತ್ತೇನೆ ರೀ ಶಾವ್ಗೆ. ಅಂದ್ರೆ ಬಿಸಿ ಮಾಡ್ಕೊಂಡ್ರೆ ಏನು ಇದು ಆಗಂಗಿಲ್ಲ ರೀ, ಮುದ್ದೆ ಮುದ್ದೆ ಉದ್ರ ಉದ್ರ ಹಂಗೆ ಆಗ್ತೈತೆ ರೀ. ಸೊ ಈಗ ಆಗೈತೆ ರೀ, ಇದು ಬಿಸಿ ಆಗೈತೆ ರೀ. ಈಗ ತೆಗಿತೇನೆ ರೀ. ನೋಡಿರಿ, ಒಂದು ಬಾಣಲೆ ಇಟ್ಟು ಅದ್ರಾಗ ಸಾಸ್ವೆ ಹಾಕೀನಿ ರೀ ಫ್ರೆಂಡ್ಸ. ಈಗ ಈ ಮಸಾಲೆನ ಹಾಕ್ಕೊಂಡ್ಬಿಡ್ತೇನೆ ರೀ. ನೋಡಿರಿ, ಮಸಾಲೆ ಎಲ್ಲ ಹಾಕ್ಕೊಂಡೆ. ಸೊ ಇದನ್ನು ಚಲೋತ್ನಾಗ ನಾವು ಈಗ ಎಣ್ಣೆಗೆ ಫ್ರೈ ಮಾಡ್ಕೊತೇನೆ ರೀ. ಇವತ್ತು ಬಿಸಿ ಬಿಸಿ ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತೇನೆ ರೀ. ಸಿಂಪಲ್ ಆಗಿರ್ದು ಇರುತ್ತೆ. ಇದಕ್ಕೇನು ಮತ್ತು ಇದನ್ನು ಹಾಕಿಲ್ರಪ್ಪ, ಕಡ್ಲೆಬ್ಯಾಳೆ ಆಮೇಲೆ ಉದ್ದಿನಬೇಳೆ ಅವೆಲ್ಲ. ಸೊ ನಮ್ಮ ಮನ್ಯಾಗ ತಿನ್ನಂಗಿಲ್ಲ ರೀ, ಸುಮ್ಮನೆ ಹಾಕಿ ವೇಸ್ಟ್ ಮಾಡಿದ್ರಿ. ಯಾಕೆ ಹಂಗೆ ಮಾಡಿಬಿಟ್ರೆ ಸುಮ್ಮನೆ ತಿಂದ್ಬಿಡ್ತಾರೆ ರೀ. ನಾವು ವೆರೈಟಿ ವೆರೈಟಿ ಮಾಡಕ್ಕೆ ಹೋದ್ರೆ ತಿನ್ನಂಗಿಲ್ಲ ರೀ. ಸೊ ಇದೊಂದು ಸ್ವಲ್ಪ ಎಣ್ಣೆಗೆ ಫ್ರೈ ಆಗ್ಬೇಕು ರೀ. ಆದಮೇಲೆ ಉಪ್ಪು ಹಾಕಿ, ನೀರು ಹಾಕಿ ಆಮೇಲೆ ಉಪ್ಪು ಹಾಕ್ಕೊಂತೇನೆ ರೀ. ಯಾಕಂದರೆ ನೀರಿಗೆ ತಕ್ಕಂಗೆ ಉಪ್ಪು ಹಾಕ್ಕೊಂಡ್ಬಿಡ್ತೇನೆ ರೀ. ನೋಡಿರಿ, ಈಗ ನೀರು ಹಾಕ್ಕೊಳಕತ್ತೇನೆ. ಇಷ್ಟು ಸಾಕು ನಂಗೆ. ಅಂದರೆ ಈ ಶಾವ್ಗೆಗೆ ಕರೆಕ್ಟ್ ಆಗ್ತೈತೆ ರೀ ಅದು. ಈಗ ಇದಕ್ಕೆ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ರೆ ಕುದೀತೈತೆ ರೀ. ಅಲ್ಲಿ ತನಕ ನಾನು ಈ ಕುದಿಯೋ ಮಟ್ಟ ನಮ್ಮ ಸುಮ್ಮಗೆ ಬಿಟ್ಟು ಬರ್ತೇನೆ ರೀ. ಶಾಲಿಗೆ ಟೈಮ್ ಆಗೈತೆ ರೀ. ಸುಮ್ಮ ನಡಿಯಮ್ಮ, ಹೋಗಿ ಬಿಟ್ಟು ಬರ್ತೇನೆ. ಈಗ ನೋಡಿರಿ, ನೀರು ಕುದಿಯಾಕತ್ತೈತಿ. ಈಗ ನಾನು ಶಾವ್ಗೆ ಹಾಕ್ಕೊಂಡು ಬಿಡ್ತೇನೆ ರೀ. ಈಗ ನೋಡಿರಿ ಫ್ರೆಂಡ್ಸ, ಶಾವ್ಗೆ ಹಾಕೇನಿ ರೀ. ಈಗ ಅಳ್ಳಾಕ್ ಬಿಡ್ತೇನೆ ರೀ. ಕುದ್ದಿದಾವ್ರಿ ಈಗ ನಾಷ್ಟ. ನೋಡಿರಿ ಫ್ರೆಂಡ್ಸ್, ಬಿಸಿ ಬಿಸಿ ಶಾವ್ಗೆ ಉಪ್ಪಿಟ್ಟು ಹೆಂಗಾಗೈತೆ ನೋಡಿರಿ. ಸೊ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ನೋಡಿರಿ, ಉದುರು ಉದುರಾಗಿ ಎಷ್ಟು ಮಸ್ತ್ ಆಗೈತೆ. ನಾನು ಅಮ್ಮ ಅಷ್ಟೇ ತಿನ್ನೋದ್ರಿದೆ, ಯಾಕಂದ್ರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ.
ಗರಂ ಅಮ್ಮ ಲೇ ಜರಾ ಡಾಲ್ ಇಬ್ಬರಿಗಾಗ ಅಷ್ಟ ಅಷ್ಟ ಮಾಡೇನು ಹೌದಲ್ ಬಾ. ಮತ್ತು
ಹ್ಞೂ, ಸಾಕು ತಗೋರ್ಬೆ, ಯಾರು ತಿಂತಾರೆ ಅದನ್ನ?
ನೋಡ್ರಿ ಫ್ರೆಂಡ್ಸ್, ಉದುರು ಉದುರಾಗಿ ಸಾಕು, ನೀನು ಹಾಕು.
ಹ್ಞೂ, ಸಾಕು, ಹಾಗೆ ಹೋತು. ಹ್ಞೂ,
ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ್ರಿ.
ನಾಷ್ಟ ಮಾಡೋಣ ಬರ್ರಿ.
ಅಮ್ಮ ನಾಷ್ಟ ತಗೋ.
ಹ್ಞೂ,
ಹೆಂಗಾಗೈತೆ ನೋಡು ಉಪ್ಪಿಟ್ಟು. ಅಮ್ಮ ಏನು ಮಾಡಕತ್ತೀರಿ?
ಈ ಹಪ್ಳಕ್ಕೆ ಹಿಟ್ಟು ಹಾಕ್ಸಾಕಂತೇನೆ ಅಕ್ಕಿ.
ಏನೇನು ಹಾಕಿ ಅದಕ್ಕೆ?
ಇದಕ್ಕೆ ಶಾಬು ಅಕ್ಕಿ, ಜೀರಿಗೆ.
ಎಲೆ ಅಕ್ಕಿ,
ಇದೆ ಶಾಬು ಅಕ್ಕಿ, ಜೀರಿಗೆ ಹಾಕೇನಿ, ಚಲೋ ಆಳ್ತಾವ ಅಂತಂದು, ಹಗರ ಆಕಾವ.
ಹಗುರಕ್ಕೋ. ಹಾಂ, ಹಪ್ಪಳ ಅಲ್ಲ, ಈಗ ಗಿರಣಿಗೆ ಹಾಕ್ಸೋದೇನದ?
ಹ್ಞೂ ಹ್ಞೂ ಹಪ್ಪಳ ಚಲೋ ಆಕಾವ, ಅಕ್ಕಿ ಹಪ್ಪಳ. ಹ್ಞೂ, ಗಿರಣಿಗೆ ಹಾಕ್ಸೋದು.
ನೋಡ್ರಿ ಅಮ್ಮ, ಇದು ಅಕ್ಕಿದುರಪ್ಪ,
ಜೀರಿಗೆ, ಶಾಬು ಅಕ್ಕಿ.
ಅದನ್ನ ಹಸನ್ ಮಾಡಿ ಅಕ್ಕಿನ ಈಗ ಎಲ್ಲ ಕುಡಿಸಿಟ್ಟಾರ್ರಿ. ಮತ್ತು ಈಗ ಜೀರಿಗೆ ಮತ್ತೆ ಹಾಕಾಕತ್ತೀನಿ ಇನ್ನೊಂದು ಸ್ವಲ್ಪ.
ಹ್ಞೂ, ನೋಡು ಜೀರಿಗೆ.
ಜೀರಿಗೆ, ಹಾಂ ಹಾಂ,
ಒಂದು ದಿವ್ಸ ಅಕ್ಕಿ ತೊಂಬೋಗಲ್ಲ ಮರಾನು, ಇನ್ನೊಂದು ದಿವ್ಸ ಅಕ್ಕಿ ತೊಂಬ ಇರ್ತೈತಿ ಮಾಡ್ಕೊಂತ ಅಂತ ಆವಾಗಲೇ ಲಕ್ಷ್ಮಿ ಬರಂಗಿಲ್ಲ.
ಹೌದಾ, ತಡಿ ತರ್ತೇನೆ ಹಂಗೆ.
ಹ್ಞೂ, ತೊಂಬೋಗು ಯಾಕೋ ಬಾಯ್.
ನೋಡ್ರಿ ಫ್ರೆಂಡ್ಸ್, ಹಾಂ ಹಾಂ, ಹಪ್ಳಕ್ಕೆ ರೆಡಿ ಮಾಡ್ಯಾರ್ರಿ. ಈ ಕಡೆ ನೋಡ್ರಿ, ಇದ ಜೋಳನ ಹಸನ್ ಮಾಡಿ ಅಕ್ಕಿ ಜೋಳ ಹಸಿ ಕೂಡ್ಸಿಟ್ಟಾರ್ರಿ. ಅದನ್ನ ಗಿರಣಿಗೆ ಹಾಕಿಸ್ಕೊಂಡು ಬರ್ಬೇಕ್ರಿ. ಇಲ್ಲಿ ನೋಡ್ರಿ, ನಾನು ಇದಕ್ಕೆ ಹಾಕೇನ್ರಿ. ಇದು ಸ್ವಚ್ಛಕ್ಕೆ ತೊಳಿಬೇಕ್ರಿ, ಅಂದ್ರೆ ಸಂಜೆ ಮುಂದೆ ತೊಳೆದು ಇದು ಮಾಡ್ತೇನೆ ರೀ. ಇದು ಎದಕ್ಕಂದ್ರೆ ಪಡ್ಡು ಮಾಡಾಕ್ರಿ. ಅಂದ್ರೆ ನಮ್ಮ ಸುಮ್ಮಗ ದಿನ ದಿನ ನನಗಂತೂ ಇದು ಡಬ್ಬಿ ಕಟ್ಟಾಕ, ಟಿಫಿನ್ ಬಾಕ್ಸ್ ಕಟ್ಟಾಕನ ಭಾಳ ಫಜೀತಿ ಆಗ್ಬಿಟ್ಟೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಹಾಕೇನ್ರಿ ಪಡ್ಡಿಗೆ ಅಂತಂದೆ. ನಾನು ಭಾಳ ದಿನ ಆತ್ರಿ ಪಡ್ಡ ಮಾಡಿಲ್ಲ. ಈಗ ನೋಡ್ರಿ ಫ್ರೆಂಡ್ಸ, ಹಿಟ್ಟು ಹಾಕಿಸ್ಕೊಂಡು ಬರಾಕಂತಂದೆ ಕಳ್ಸಿದ್ದೀರಿ.
ಎಷ್ಟು ಮಿದು ಆಗೈತಿ.
ಈಗ ಹಾಕಿಸ್ಕೊಂಡು ಬಂದಾರ. ಹಪ್ಪಳದ ಹಿಟ್ಟನ್ನು ಹಾಕಿಸ್ಕೊಂಡು ಬಂದಾರ್ರಿ. ಹಾಂ ನೋಡ್ರಿ ಫ್ರೆಂಡ್ಸ, ಇದು ಜೋಳದ ಹಿಟ್ಟು ರೀ, ಇದು ಹಪ್ಪಳದ ಹಿಟ್ಟು ನೋಡ್ರಿ. ಇದಂತ್ರಿ ಎಷ್ಟು ಬೆಳ್ಳಗಾಗೈತ್ರಿ ಅಕ್ಕಿದಲ್ರಿ. ಕರೆಂಟ್ ಬಿಲ್ ಇಲ್ಲ ಅದಾವ ತಗೋರಿ. ನಮ್ಮ ಮನೆಯವ್ರು ನೋಡ್ರಿ ಕರೆಂಟ್ ಬಿಲ್ ಬಂದಿದ್ದು ಕೊಡಾಕ ಹೊಂಟಾರ್ರಿ. ಫ್ರೆಂಡ್ಸ ನೋಡ್ರಿ, ಈಗ ಅಮ್ಮ ಹಪ್ಪಳ ಮಾಡೋಣ ಅಂತಂದು ಹೇಳಿದಾರ್ರಿ. ಹಪ್ಪಳದ ಹಿಟ್ಟು ತೊಗೊಂಡಾರ್ರಿ. ಆಮೇಲೆ ನೀರು ಕಾಯ್ಸಕ್ಕಂತಂದು ಇಟ್ಟಿದಾರ್ರಿ. ಅಮ್ಮ, ಈಗ ನೀರು ಕಾಯ್ಸಕ್ಕೆ ಏನೇನು ಹಾಕಿ?
ಹ್ಞೂ, ಏನು ಹಾಕಿಲ್ಲ, ಹಾಕ್ತೇನೆ ನೋಡಿ.
ಅದ ಏನು ಹಾಕಾಗತ್ತಿದೆ? ನೀರು ನೋಡ್ರಿ ಕುದಿಯಾಕ ಬಂದೈತ್ರಿ.
ಉಪ್ಪು.
ಉಪ್ಪು ಹಾಕಾಗತ್ತಿ, ಉಪ್ಪು ಆಮೇಲೆ ಸೋಡಾ.
ಹ್ಞೂ ಹ್ಞೂ
ಅಂದ್ರೆ ಸಾದಾ ಮಾಡಾಕತ್ತೀವಿ ರೀ, ಸಾದಾ ಅಲ್ಲ ಬಿ ಮಸಾಲೆದಂದ್ರೆ ಮತ್ತು
ಸಾಕು. ಹ್ಞೂ, ಈಗ ಎಲ್ಲಿ ಮಸಾಲೆ ಬೇಕು, ಕೊತ್ತಂಬರಿ ಬೇಕು, ಹಸಿಕಾಯಿ ಬೇಕು.
ಕೊತ್ತಂಬರಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಾಕಬೇಕು. ಹಾಂ, ಸೊ ಈಗ ನೋಡ್ರಿ, ಹಪ್ಪಳ ಮಾಡಾಕತ್ತೀರಿ ಫ್ರೆಂಡ್ಸ್ ಇವತ್ತ.
ಎಲ್ಲ ಬೇಕು.
ನೀವು ನೋಡ್ರಿ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನೋಡ್ರಿ, ನಮ್ಮಮ್ಮ ಮಾಡ್ತಾ ಇರೋ ಹಪ್ಪಳ ನೋಡೋಣ್ರಿ ಇವತ್ತ.
ಚಲೋ ಆಕ್ಕವೆ.
ಹಾಂ, ಈಗ ಹಾಕ್ಸೇವ್ರಿ. ಊಟ ಮಾಡಿದಿಲ್ವೇ? ಊಟ ಮಾಡ್ಕೊಂಡೋಯ್ರಿ ಈಗ.
ಮಾಡಿ ಮಾಡತ್ತೀವಿ.
ಅಮ್ಮಾಗ ಒಂದ್ಸಲ, ಯಾಕಂದ್ರೆ ನಿಮ್ಮ ಮುಂದೆ ಕೇಳಿದ್ರೆ. ಈಗ ಊಟ ಮಾಡ್ಕೊಂಡ್ವಿ. ಅಡ್ಗೆ ಅಂತ ಏನು ಮಾಡಿಲ್ರಿ ಫ್ರೆಂಡ್ಸ. ಮೊಸರನ್ನ, ಮೊಸರು ಐತ್ರಿ, ಬಿಸಿ ಅನ್ನ ಮಾಡಿದ್ವಿ, ಅದನ್ನ ಊಟ ಮಾಡಿದ್ವಿ. ಈಗ ನೋಡ್ರಿ, ಹಿಟ್ಟು ಹಾಕಾಕತ್ತಾರ್ರಿ.
ಹ್ಞೂ
ನೋಡ್ರಿ ಫ್ರೆಂಡ್ಸ, ಈ ಥರ ಹಿಟ್ಟು ಹಾಕಿ ಅದನ್ನು ಒಂದು ಕೈಲಿ ಕಲಿಸ್ತಾ ಇದ್ದಾರೆ ರೀ. ನಾ ಈ ಕಡೆಲಿಂತ ಹಿಡಿತೀನಿ ತಡ್ರಿ, ಅಂದ್ರೆ ಡಬರಿ ಅಳ್ಳಾಡಂಗಿಲ್ಲ.
ಹ್ಞೂ
ಈ ಥರ ನೋಡ್ರಿ ಫ್ರೆಂಡ್ಸ, ನಾ ಹಿಡ್ಕೊಂಡೇನು ತಗೋರಿ. ಎರಡು ಕೈಲೇ ಅದನ್ನು ಚಲೋತ್ನಂಗೆ ಏನು ನಾದ್ಬೇಕಲ್ಲ.
ಇದನ್ನ ನಾದ್ಬೇಕು ಚಲೋ ತಂಗ, ಚರ ಚರ ಚರ.
ಚಲೋತ್ನಂಗೆ ನಾದ್ಬೇಕ್ರಿ.
ಹ್ಞೂ ಇಲ್ಲ, ಕರೆಕ್ಟ್ ಐತೆ ಅದು.
ಮಮ್ಮ ಭಾಳ ಆತವೆ ಅದೇ ಅಲ್ಲ.
ಗಟ್ಟಿ ಆಗ್ಬೇಕಲ್ಲ ಅದು.
ಹಾಂ,
ಹ್ಞೂ, ಕರೆಕ್ಟ್ ಐತೆ ಅದು. ಅದಕ್ಕೆ ಹ್ಞೂ
ಕರೆಕ್ಟ್ ಐತೆ. ಅಂದ್ರೆ ನಾವು ರೊಟ್ಟಿ ಹಿಟ್ಟು ನಾದ್ಕೊಂತೇವಲ್ಲ, ಆ ಥರ ಮುದ್ದೆ ತೀರ್ಕೋಬೇಕು.
ಹಂಗೆ ಮುದ್ದೆ ತಿರುಗ್ಬೇಕು ಅದನ್ನು.
ಹ್ಞೂ
ತಿರುವಿ ಆಮೇಲೆ ಚರ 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 ಉದ್ದು ಇದು ಮಾಡ್ಕೊಂಡು ನಾದ್ಕೊಂಡು ಉದ್ದಬೇಕು.
ಹ್ಞೂ ನಾದ್ಕೊಂಡು. ಹ್ಞೂ ಹ್ಞೂ
ಒಂದು ಅಬ್ರಕ್ಕಿಂದ ಚೀಲ, ಪ್ಲಾಸ್ಟಿಕ್ಕಿನ
ಹಾಂ, ಅಬ್ರಕ್ ಕವರ್ ನೋಡ್ಬೇಕು ಬೇ, ಅದು ಒಂದಿಲ್ಲ. ಅದು ಈಗ ಹಾಕಿಸ್ಕೊಂಡು ಬಂದಾರ್ರಿ. ಮತ್ತು ಅಮ್ಮ ನೋಡನ್ ತಡಿ, ಮತ್ತು ನಾನು ಊರಿಗೆ ಹೋಗ್ತೇನೆ, ಮತ್ತು ಇವತ್ತು ಇದನ್ನು ಮಾಡ್ಕಾಶಿ ಇದ್ರದ್ದು ನೋಡೇ ಬಿಡೋಣ, ಏನು ಅಕ್ಕವ, ಏನು ಹಪ್ಪಳ ಅಕ್ಕವ, ಏನು ರೊಟ್ಟಿ ಅಕ್ಕವ ಅಂತಂದು ಮಾಡಕ್ಕೆ ನಿಂತೇವ್ರಿ.
ನೋಡೇ ಬಿಡೋಣ.
ಈಗ ನೋಡ್ರಿಪ್ಪ, ಕೆಳಗೆ ತೊಗೊಂಡೇವ್ರಿ. ಅಮ್ಮಾಗ ಕಾಲು ನೋವು ಇರೋದಕ್ಕೆ ಇದು
ಇಲ್ಲ, ಅಲ್ಲಿ ತುರಾಕ ಗಾಂವ್ ಆಗೋದಿಲ್ಲ ಅದು.
ಗಾವನು ಆಗಂಗಿಲ್ಲ ರೀ. ಅದಕ್ಕೆ ಮತ್ತೆ ಕೆಳಗೆ ತೊಗೊಂಡೇವಿ. ಚಲೋತ್ನಂಗೆ ನೋಡ್ರಿ, ಈ ಥರ ನಾದ್ಕೋಬೇಕ್ರಿ ಇದು.
ಕೈ ಬಿಡಿ.
ಅಮ್ಮ ರೆಡಿ ಆತೇನು ಬೇದ?
ಹ್ಞೂ ಹಾಂ, ಒಂದಿಟ್ಟು ಅಳಾಕ್ ಬಿಡು ಅದನ್ನು.
ಅಂದ್ರೆ ಒಲಿ ಮೇಲೆ ಇಡ್ಬೇಕು.
ಹಾಂ ಹಾಂ
ಇವ ಕಾಲು ಎಷ್ಟು ಬಾತೈತಿ ಬೇ ಇವ ಇದು ನೋಡುದು.
ಏನು ಮಾಡ್ತೀವ ನೀನು? ಹಗಲೆಲ್ಲ ಹಗಲೆ ತೆಗದಿಲ್ವ.
ಈಗ ಇದನ್ನ ಅಳ್ಳಾಕ ಇಡಾಕತ್ತೀನಿ ರೀ.
ಸ್ವಲ್ಪ ಹೊತ್ತು ಇದು ಮಾಡು.
ಒಂದು ಪ್ಲೇಟ್ ಮುಚ್ಚಿ ಅಳ್ಳಾಕ ಇಡ್ತೀನಿ ರೀ.
ಹ್ಞೂ
ಈಗ ನೋಡ್ರಿ ಫ್ರೆಂಡ್ಸ, ಹೊರಗಡೆನ ತೊಗೊಂಡು ಬಂದ್ಬಿಟ್ಟಿರಿ ಲಟ್ಸಾಕಂತಂದು. ಮತ್ತು ಹೆಂಗಾದ್ರೂ ಬಿಸಿಲನ್ನ ಐತ್ರಿ ನೋಡ್ರಿ, ಬಿಸಿಲು ಎಷ್ಟು ಏರೈತ್ರಿ ಮತ್ತು ಮಧ್ಯಾಹ್ನ ಟೈಮ್ನಾಗ. ಈಗ ಇದ್ರಾಗ ನಾದ್ಕೊಡ್ಬೇಕಲ್ವೇ?
ಹ್ಞೂ
ಇದೇ ಅಳ್ಳೈತ್ರಿ. ಈಗ ಚಲೋತ್ನಾಗ ನಾದ್ಕೊಂತೀವಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ನೋಡ್ರಿ, ಎಷ್ಟು ಜಿಗೀಟಾಗೈತಿ.
ಸುಮ್ಮ ಪಾನಿ ಬಂದ್ ಕರ್ಕ ಜಮ ಜಮ್ ಬಂದ್ ಕರ್ದೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ಮಸ್ತಾಗಿ ಇದಾಗೈತೆ ನೋಡ್ರಿ, ಜಿಗುಟ ಭಾರಿ ಚಲೋ ಬಂದೈತೆ ನೋಡ್ಬೆ. ಅಮ್ಮ ಬಂದ್ ಕರ್ ಜಮ ಬಂದ್ ಯಾರಕ್ಕೂ ಜಾ ಅಮ್ಮ ಭಾರಿ ಚಲೋ ಬಂದೈತೆ ನೋಡ್ಬೆ ಇದು.
ಹ್ಞೂ, ಎಲ್ಲ ಒಂದು ಸ್ವಲ್ಪ ಹದ ಕುಡಿಯತ್ತಿ ಅದಕ್ಕೆ.
ನೋಡ್ರಿ ಇದು. ಹ್ಞೂ.
ಅಕ್ಕಿ ಅಷ್ಟ ಅಲ್ಲ, ಎಂದು ಹಾಕಿಲ್ಲ ಈ ಸರಿ. ಇದ ಫಸ್ಟ್ ಅಕ್ಕಿ ಹಾಕ್ಯಾನಿ.
ಇದ ಫಸ್ಟ್. ಹ್ಞೂ.
ನೋಡೋಣ ರುಚಿ ಅದ್ರ ಭೀ ಹೆಂಗೆ ಇರ್ತೈತಿ ಅನ್ನೋದು.
ಹೌದು.
ನೀ ಹೆಂಗೆ ಬೇಕಂಗೆ ಉದ್ದು.
ಹೌದು.
ದೊಡ್ಡ ದೊಡ್ಡ.
ದೊಡ್ಡ ದೊಡ್ಡ ಪೇಡೆ ಮಾಡಿ ನಾವು ದೊಡ್ಡನು ಲಟ್ಟಿಸ್ಬೇಕೋಬೋದು.
ಹ್ಞೂ. ಈಗ ಜೀರಿಗೆ ಹಾಕ್ತೇನೆ, ಸಣ್ಗಾಳು ಕೊಡ್ತೀಯ?
ಇಲ್ಲ, ಯಾವುದೂ ಇಲ್ಲ ಈಗ ಸದ್ಯಕ್ಕೆ ಹಂಗೆ ಮಾಡೋಣ.
ಅಲ್ಲ.
ನೋಡೋಣ, ನಾಳೆ ತರಿಸ್ತೇನಂತ. ಇಲ್ಲ, ಈಗ ಸಣ್ಣಗಾಳಿಲ್ಲ.
ಜೀರಿಗಿನಾರ ಹಾಕಿ.
ಇಲ್ಲ, ಬೇಡ, ಬೇಡ.
ಚಂದ ಕಾಣ್ತಿತ್ತು ಅಲ್ಲೊಂದು ಅಲ್ಲೊಂದು.
ಬೇಡ ಬೇಡಮ್ಮ, ಬೇಡ ತಗೋ. ಜೀರಿಗೆನ ಇಲ್ಲ, ಪಲ್ಯಕ್ಕ ಜೀರಿಗೆ ಇಲ್ಲ, ಇದಕ್ಕೆ ಎಲ್ಲಿ ತರಲಿ?
ಹಾಕೀನಿ ಭಾಳ.
ನೋಡ್ರಿ, ಅಮ್ಮ ನಾದ್ಕೊಳಕತ್ತಾರ್ರಿ ಹಿಟ್ಟು. ಏ ಮುದ್ದಿನ ಒಂದು ಬಿಸಿ ಸುಡಾಕತ್ತೈತಲ್ ಬೇ.
ಹ್ಞೂ, ಯಾವ ನಮೂನೆ ಆಗೈತೆ ಅದು?
ನೋಡು.
ಕಲ್ಲಾದಂಗೆ ಜಿಗಿಟ್.
ಮಸ್ತಾಗೈತೆ ನೋಡ್ಬೆ. ನೀನು ತಗೊಂಡು ಹೋಗ.
ಏನು ಹಿಟ್ಟು?
ಹಿಟ್ಟು. ಹಾಂ, ನಾ ಒಬ್ಬಾಕಿ ಯಾವಾಗ ಮಾಡ್ಬೇಕು ಅದು?
ಆದ್ರೂ ಮಾಡಿ ಇಟ್ಟು ಏಸಾಕಂತೀವಿ ಒಂದಿದೆ.
ಈಗ ನೋಡ್ರಿ ಫ್ರೆಂಡ್ಸ, ಹಿಟ್ಟು ಕಲಸ್ಕೊಂಡು ಅಮ್ಮ ಲಟ್ಸಾಕತ್ತಾರೆ. ನಾನು ಚಪಾತಿ ಮೇಕರ್ ಇತ್ತಪ್ಪ ಮನ್ಯಾಗ, ಅಂದ್ರೆ ಕೆಲ್ಸದ ಮನ್ಯಾಗ ಲಾಸ್ಟ್ ಟೈಮ್ ಟ್ರಾನ್ಸ್ಫರ್ ಆಗಿ ಹೋಗುವಾಗ ಕೊಟ್ಟು ಹೋಗಿದ್ರಿ ಫ್ರೆಂಡ್ಸ. ಅದನ್ನು ಮತ್ತು ಹಪ್ಪಳ ಆಗ್ತಾವೇನೋ ಅಂತಂದು ನೋಡಿದೆ ರೀ ಪ್ರೆಸ್ ಮಾಡಿ, ಬಟ್ ಆಗಲೇ ಇಲ್ಲ ರೀ ಫ್ರೆಂಡ್ಸ. ಮತ್ತು ಅದ್ರದ್ದು ಮಣಿ ಚಲೋ ಐತ್ರಿ, ಅಂದ್ರೆ ನಾನ್ ಸ್ಟಿಕ್ಕಿಂದ ಐತ್ರಿ ಫ್ರೆಂಡ್ಸ. ಅದಕ್ಕೆ ತೊಕ್ಕೋಬೇಕಂತ ಅಂತಂದು ನಾನು ಎಷ್ಟೋ ಟ್ರೈ ಮಾಡಾಕತ್ತೀನಿ ರೀ. ಅದ್ರ ಒಳಗಡೆ ಎಲ್ಲ ವಯರ್ ಎಲ್ಲ ಕಟ್ ಮಾಡೋದಿತ್ತು ಫ್ರೆಂಡ್ಸ್. ಎಲ್ಲ ಕಟ್ ಮಾಡಿ ಎಲ್ಲ ಛಿದ್ರ ಛಿದ್ರ ಮಾಡಿಬಿಟ್ಟೇನಿ ರೀ. ಯಾಕಂದ್ರೆ ಹೊರಗೆ ತೆಗೆದು ನೋಡಿರಿ ಎಲ್ಲ ನೋಡಾಕತ್ತೇನೆ ರೀ, ಅದು ಹೆಂಗೋ ಸರಿ ಮಾಡಾಕತ್ತೇನೆ ರೀ. ಬಟ್ ಆದರೂ ಸರಿಯಾಗಿ ಕುಂದಿರ್ತಾನೆ ಇರಲಿಲ್ಲ ರೀ. ಕೆಳಗಡೆ ಕಡೆಗೂ ಕೆಳಗಡೆ ಒಂದು ಮಳೆ ಏನೋ ಹೊರಗೆ ಬಂತು ರೀ. ಆದರೂ ಆಗ್ಲಿಲ್ಲಪ್ಪ. ಮತ್ತು ಸುತ್ತಿಗೆ ತೊಗೊಂಡು ಬಡಿದಾರೆ ಅದಕ್ಕೆ. ಅದನ್ನು ತೋರಿಸಿಲ್ಲ ರೀ ಫ್ರೆಂಡ್ಸ. ಅಮ್ಮ ಅಂತೂ ಸಿಕ್ಕಾಪಟ್ಟೆ ಇವತ್ತು ಬೈಯೋದು ಬೈಯೋದ್ರಿ. ಅದನ್ನು ಸುಮ್ಮನೆ ಹಿಡ್ಕೊಂಡು ಕುಂತಿದ್ದಿ, ಬೇರೆ ಇದ್ರಲಿಂತ್ರ ಅದು ಕೆಲಸ ಮಾಡಿದರೆ ಕೆಲಸನಾರ ಆಕ್ಕೇತಿ, ಸುಮ್ಮನೆ ಅದನ್ನು ಆಟ ಆಡ್ಕೊತ ಕುಂತು ಬಿಟ್ಟಿದೆ ಅಂತಂದರೆ ಅದು ಏನಿಲ್ಲ ರೀ. ನಾನು ಅದನ್ನು ತೆಗೆದು ಆ ಮಣಿನ ತೊಗೋಬೇಕು. ಅಂದ್ರೆ ನಾನ್ ಸ್ಟಿಕ್ಕಿಂದ ಐತ್ರಿ, ಚಪಾತಿ ಆಗಲಿ ಪೂರಿ ಆಗಲಿ ಮಾಡಾಕ ಚಲೋ ಆಗ್ತೈತಿ ಮನ್ಯಾಗ ಅಂತಂದು ನಾನು ಒಂದು ಟೆಸ್ಟ್ರ್ ತೊಗೊಂಡು ಅದನ್ನು ರೆಡಿ ಮಾಡ್ಕೊಳಕ್ಕೆ ಹೋದೆ ರೀ. ಮನ್ಯಾಗ ಬರ್ತೈತಿ ಅಂತಂದರೆ. ಅಂದ್ರೆ ಮನ್ಯಾಗ ಚಪಾತಿ ಮಣಿ ಇಲ್ಲರಿ, ಕಲ್ಲು ಇರ್ತೈತಲ್ಲ ರೀ, ಆ ಕಲ್ಲಿನ್ಯಾಗ ನಾನು ರೊಟ್ಟಿ ಆಗಲಿ ಚಪಾತಿ ಆಗಲಿ ಹಿಂಗೆ ಕುಂತು ಮಾಡುವಾಗ ಅದನ್ನು ತೊಗೊಂಡು ನಾವು ಲಟ್ಟಿಸ್ತೇನೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಒಂದು ಚಪಾತಿ ಮಣಿನಾರ ಆಗ್ತೈತಿ ಇದನ್ನು ಇದರಿಂದರ ಅಂತಂದು ನೋಡಿದೆ ರೀ, ಬಟ್ ಆಗಲಿಲ್ಲ ರೀ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಬೈಸ್ಕೊಂಡೆ ರೀ ಇದ್ರ ಸಂಬಂಧ, ಒಂದು ಚಪಾತಿ ಮೇಕರ್ ಸಲುವಾಗಿ. ಹೋಗಿ ಅದನ್ನು ಚಪಾತಿ ಮೇಕರ್ ಆಗಿ ಆಮೇಲೆ ನೋಡ್ಬೇಕು ರೀ ಫ್ರೆಂಡ್ಸ್, ಅದು ಹೆಂಗಾಗೈತೆ ಅಂದ್ರೆ ಏನು ಚಪಾತಿ ಮಾಡೋರು ಮಣಿ ಆಗ್ಬಿಟ್ಟೈತ್ರಿ ಅದು, ಆ ಥರ ಮಾಡಿದ್ದೀನಿ ರೀ. ಹೆಂಗೆಂಗೋ ನೋಡಿರಿ, ವೈರೆಲ್ಲ ಕಟ್ ಮಾಡಿ ಎಲ್ಲ ಚಿದ್ರ ಚಿದ್ರ ಮಾಡಿ ಅದನ್ನು ಮೇಕರ್ ಒಂದು ಕಡೆ ಆಮೇಲೆ ಮಣಿ ಒಂದು ಕಡೆ ಮಾಡ್ಕೊಂಡು ಈಗ ನೋಡಿರಿ ಚಪಾತಿ ಅಂತ ಲಟ್ಸಾಕತ್ತೀರಿ ರೀ ಫ್ರೆಂಡ್ಸ. ಎಷ್ಟು ಮಸ್ತಾಗೈತ್ರಿ ಅದು ಚಪಾತಿ ಮಣಿ ಅಂದ್ರೆ, ಸಿಕ್ಕಾಪಟ್ಟೆ ಮಸ್ತಾಗೈತ್ರಿ ಫ್ರೆಂಡ್ಸ. ಹಂಗೋ ಹಿಂಗೋ ಅಂತ ಅದು ಒಂದು ರೆಡಿ ಮಾಡಿಬಿಟ್ಟಾರ ನಾನು. ಯಾಕಂದ್ರೆ ನನಗೆ ಒಂದೊಂದು ಸಲ ಪೂರಿ ಮಾಡಬೇಕಾದ್ರೂ ಅದು ಚಲೋ ಆಗ್ತೈತೆ ರೀ. ನಾನ್ಸ್ಟಿಕ್ಕಿಂದ ಐತಲ್ಲ ರೀ, ಏನು ಹಿಟ್ಟು ಅಷ್ಟು ಜಾಸ್ತಿ ಏನು ಹಚ್ಕೊಳಂಗಿಲ್ಲ ಏನಿಲ್ಲ, ಹಂಗೆ ನಾವು ಲಟ್ಟಿಸ್ಬೋದು ರೀ ಎಣ್ಣೆ ಹಚ್ಕೊಂಡಾದರೂ. ಅದ್ರ ಸಂಬಂಧ ನನಗೆ ಅದು ಭಾಳ ಇಷ್ಟ ಆಗಿ ನಾನು ಅದನ್ನು ಕೆಲಸ ಮಾಡ್ಕೊತ ಕುತ್ಕೊಂಡೆ ರೀ. ಸೊ ಭಾಳ ಇಷ್ಟ ಆಯ್ತು ರೀ ನೋಡ್ರಿ, ಇದು ಈ ಥರ ಲಟ್ಸಿದ್ದೀನಿ ರೀ ಈಗ. ಅಮ್ಮ ಹಪ್ಪಳ ಅದು ಬೇ ಹಪ್ಪಳದ ಕತಿ.
ಅದು ಇನ್ನೊಂದು ಶಾಂಪಲ್ ನೋಡೋಣ ಇವತ್ತ.
ನಮ್ದು ಇದು ನೋಡ್ರಿಲ್ಲ ಚಪಾತಿ ಮೇಕರ್ ಎಲ್ಲ ಚಿದ್ರ ಚಿದ್ರ ನೋಡ್ರಿ. ಚಪಾತಿ ಮೇಕರಿಂದ ಒಂದು ಕಡೆ ಐತ್ರಿ, ಆಮೇಲೆ ಅದ್ರದ್ದು ಬಾಯಿ ಇನ್ನೊಂದು ಕಡೆ ಐತ್ರಿ. ಎಲ್ಲ ವಯರ್ ಗೇರ್ ಕಟ್ ಮಾಡಿ ಚಪಾತಿ ಮಾಡಿಬಿಟ್ಟೇನ್ರಿ ನಾನು ಸಿಟ್ಟು ಹತ್ತಿ. ಏನು ಬರವಲ್ದ ಏನಿಲ್ರಿ. ಈ ಕಡೆ ಬಿಸಿಲು ಐತ್ರಿ, ಈ ಕಡೆ ಹಾಕೇವಿ ಹಪ್ಪಳನ. ಇದು ನೋಡ್ರಿ ಫ್ರೆಂಡ್ಸ, ಆಗಲೇ ಒಣಗಾಕ ಬಂದಾವ ನೋಡ್ರಿ, ಇದು ಹೆಂಗೆ ಶಡ್ದವ್ರ. ಅಯ್ಯೋ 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 ನೋಡ್ರಿ, ಇದು ಒಣ ಹಾಕ್ಬಿಡ್ತೀನಿ ರೀ. ಹುಡುಗರು ಬಂದ್ರು ನೋಡ್ರಿ, ಇದು ಅವಳಿ ಎಬ್ಬಿಸ್ಕಂತ ಜಗ್ಗಿ ಆವಾಜ್ ರೀ ಅವ್ರದ್ದು. ನೋಡ್ರಿ ಫ್ರೆಂಡ್ಸ, ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಈಗ ಚಾ ಇಟ್ಟೇನ್ರಿ. ಸೊ ಈಗ ಇವತ್ತ ಬೆಲ್ಲದ ಚಾ ಮಾಡೇನ್ರಿ, ಯಾಕಂದ್ರೆ ಸಕ್ರೆ ಖಾಲಿ ಆಗೈತ್ರಿ ಫ್ರೆಂಡ್ಸ, ಅದಕ್ಕೆ ಬೆಲ್ಲದ ಚಾ ರೆಡಿ ಆಗೈತ್ರಿ. ಅಮ್ಮ ಅಂದ ಇನ್ನೂ ಹಪ್ಪಳ ಲಟ್ಸೋದಾಗಿಲ್ರಿ, ಮತ್ತೆ ಕಲಸ ನೋಡ್ರಿ, ಮತ್ತೆ ನಾದ್ ಬಿಟ್ಟಾರ ಹಿಟ್ಟು. ಅಮ್ಮ ಮತ್ತೆ ನಾದಿದೆ ಹಾಂ ಮಾಡಾಕತ್ತೀನಿ ಬೆಲ್ಲದ ಚಾ ನೋಡು.
ಚಾ ಯಾವ ತಾತ ಯವ್ವ ಇನ್ನೂವರೆಗೆ ಚಾ ಬರುವಲ್ದಲ್ಲ ಅದು.
ಹೌದು, ಇಲ್ಲ ಇಲ್ಲ, ಅದು ಬಾಂಡೆ ಇದು ಜೋಡಿಸಿದೆ.
ಹ್ಞೂ
ಇದು ಇಷ್ಟು ಒಣಗ್ಯಾವ ಏನಿದೆ?
ಹ್ಞೂ.
ಹಾಂ, ಚಲೋ ಆಗ್ಯಾವ್ರಿ ಇದು. ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಲೋ ಒಣಗ್ಯಾವ್ರಿ ಇದು. ಆಗಲೇ ಕಡಕ್ ಕಡಕ್ ಹಪ್ಪಳ.
ಇನ್ನೊಂದು ಸ್ವಲ್ಪ ಶಾಂಪಲ್.
ತಡಿ, ಇನ್ನೊಂದು ಸ್ವಲ್ಪ ಇದಾಗ್ಲಿವಾ ಇದು ಮತ್ತೆ ಹಿಟ್ಟು ಕಲ್ಸಿಯಲ್ಲ.
ಹ್ಞೂ. ಹ್ಞೂ, ಮತ್ತೆ ಕಲ್ಸಿಲ್ಲ ಮತ್ತೆ.
ನೋಡ್ರಿ, ಎಷ್ಟು ಬಿಸಿಲಿದ್ರ ಅವಾಗಿಂದ ಅವಾಗ ಮಾಡ್ಕೊಂಡು ತಿನ್ಬೋದ್ರಿ, ಹೌದಲ್ಲಮ್ಮ?
ಹ್ಞೂ, ಅವೇನು ಒಂದು ದಿನದಾಗ ನಾವು ಒಣಗೋಕವು. ನಮಗೆ ಯಾವ ಬೇಕು ಅವಾಗ ಮಾಡ್ಬೋದು.
ಮಾಡ್ಕೋಬೋದಲ್ಲ?
ರಾತ್ರಿ ಆದ್ರೂ ಉಟ್ಕೋಬೋದು.
ಸಾಕು ಬಿಡ ಇಷ್ಟು. ಲಟ್ಟಿಸ್ತೀರ? ಚಾ ತಗೊಂಡ್ ಬರ್ತೇನೆ.
ಏನದು ಭಾಳ.
ನೋಡ್ರಿ, ಅಲ್ಲಿ ಹೋಗಿ ಬರೋ ಮಟ ಅಂದ್ರೆ ಚಾ ಇಲ್ಲಿ ಕುದಿಯಾಕತ್ತತ್ರಿ. ಬಂದ್ ಮಾಡ್ತೀನಿ ರೀ. ಬಿಸಿ ಬಿಸಿ ಬೆಲ್ಲದ ಚಾ ಕುಡಿಯನ್ರಿ ಇವತ್ತು. ನೋಡ್ರಿ, ಚಾ ತೊಗೊಂಡು ಬಂದೇನೆ. ಇಲ್ಲಿ ನೋಡ್ರಿ, ಚಪಾತಿ ಮೇಕರ್ ಹೋಗಿ ಚಪಾತಿ ಮಣಿ ಮಾಡೇನ್ರಿ. ಇದು ಎಲ್ಲ ಕಿತ್ತು ಹಾಕಿ ಅದು ಸ್ವಲ್ಪ ಕೆಟ್ಟಿತ್ರೆ, ಏನು ಚಪಾತಿನ ಇದಾಗತ್ತಿದ್ದಿಲ್ರಿ. ಅದ್ರ ಸಂಬಂಧ ಮತ್ತೆ ತೆಗೆದು, ನಾನ್ ಸ್ಟಿಕ್ ಐತಲ್ರಿ, ಪಟಾಪಟ್ ಆಗ್ತೈತಿ ಕೆಲಸ ಅಂತಂದು ಎಲ್ಲ ಕಿತ್ತು ಹಾಕಿ ನೋಡ್ರಿ, ಮುರಿದು ಒಂದು ಮಣಿ ಮಾಡೇನ್ರಿ. ಚಪಾತಿ ಲಟ್ಸಾಕ ಮತ್ತು ಆಮೇಲೆ ಹಪ್ಪಳ ಲಟ್ಸಾಕ ಆಗ್ತೈತೆ ಅಂತಂದು. ಅಮ್ಮ, ಫಸ್ಟ್ ಚಾ ಕುಡಿ ಬಿಸಿ ಇದ್ದಾಗನ. ಫ್ರೆಂಡ್ಸ್, ನೋಡ್ರಿ, ಹಪ್ಪಳ ಎಷ್ಟು ಮಾಡಿದಾರ್ರಿ ಅಮ್ಮ. ನಾನು ಅಡುಗೆ ಮಾಡಾಕತ್ತಿದ್ದಿರಪ್ಪ. ಈಗ ಎಷ್ಟು ತೊಗೊಂಡು ಮಾಡಿದಾರ್ರಿ. ಮತ್ತು ಮಧ್ಯಾಹ್ನ ಇಬ್ಬರು ಸೇರಿ ಸ್ವಲ್ಪ ಮಾಡಿದ್ವಿ ರೀ. ಈಗ ಆಮೇಲೆ ಅಲ್ಲೊಂದು ಮರ ಐತ್ರಿ, ಸ್ವಲ್ಪ ನಾವು ಕರೆದು ನೋಡ್ತೇವ್ರಿ. ಅಂದ್ರೆ ಹೆಂಗೆ ಅಕ್ಕವ ಅನ್ನೋದು ಗೊತ್ತಾಗ್ಬೇಕಲ್ರಿ ಫ್ರೆಂಡ್ಸ, ಅದ್ರ ಸಂಬಂಧ. ಈಗ ನೋಡ್ರಿ ಫ್ರೆಂಡ್ಸ, ಎಣ್ಣೆ ಕಾಯಕಂತಂದು ಇಟ್ಟೇನ್ರಿ. ಸೊ ನಾವು ಕರಿಯನ್ರಿ ಈಗ. ಕರಿಯಕ್ಕೆ ಏನಾರು ಇಡಕ್ಕೆ ಬೇಕಲ್ಲ?
ಅದನ್ನ ಬೇಡ, ಎಣ್ಣೆ ತಳಗ್ ಇಳಿತೈತಿ.
ಹಾಂ, ಈಗ ನೋಡಿ. ನೋಡ್ರಿ ಫ್ರೆಂಡ್ಸ, ಇಷ್ಟು ನಾನು ಕರ್ದೇನ್ರಿ. ನೋಡ್ರಿ, ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ್ರಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಯಾಕಂದ್ರೆ ಬ್ಯಾಸಿಗೆ ಕಾಲ ಐತ್ರಿ, ಬಿಸಿಲಂತೂ ಭಾಳ ಐತ್ರಿ. ಮತ್ತು ಖಾಲಿ ಕುಂದ್ರಕ್ಕಿಂತ ಹಿಟ್ಟು ಕಲ ಇದು ಹಾಕಿಸಿ ಮನ್ಯಾಗ ನೀವು ಲಟ್ಟಿಸಿ ತಿನ್ರಿ ಫ್ರೆಂಡ್ಸ. ನಮ್ಮ ಮನ್ಯಾಗ ನಮ್ಮಮ್ಮ ಇದ್ದಿದ್ದಕ್ಕಾಗಿತ್ರಿ ಅದು. ಅಮ್ಮ ನೋಡ್ರಿ, ಇಲ್ಲಿಗಾರ ನಾನಂದ್ರೂ ಮಾಡಂಗೇ ಇಲ್ರಿಪ್ಪ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, ಹಾಗೆ ಕಮೆಂಟ್ ಕೂಡ ಮಾಡಿರಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.